ಭಗವದ್ಗೀತೆಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕರ್ಮ ಮತ್ತು ಅಕರ್ಮದ ಸಾರವನ್ನು ಅರಿಯುವ ಬುದ್ಧಿವಂತಿಕೆ. ಶ್ಲೋಕ: ಕರ್ಮಣ್ಯಕರ್ಮ ಯಃ ಪಶ್ಯೇದಕರ್ಮಣಿ ಚ ಕರ್ಮ ಯಃ ಸ ಬುದ್ಧಿಮಾನ್ಮನುಷ್ಯೇಷು ಸ ಯುಕ್ತಃ ಕೃತ್ಸ್ನಕರ್ಮಕೃತ್. 18. ಅರ್ಥ: ಯಾರು ಕ್ರಿಯೆಯಲ್ಲಿ ಕರ್ಮಣಿ ನಿಷ್ಕ್ರಿಯತೆಯನ್ನು ಅಕರ್ಮ ಮತ್ತು ನಿಷ್ಕ್ರಿಯತೆಯಲ್ಲಿ ಅಕರ್ಮಣಿ ಕ್ರಿಯೆಯನ್ನು ಕರ್ಮ ನೋಡುತ್ತಾನೋ ಅವನು ಮನುಷ್ಯರಲ್ಲಿ ಮನುಷ್ಯೇಷು ಬುದ್ಧಿವಂತನು ಸ ಬುದ್ಧಿಮಾನ್. ಅವನು ಯೋಗದಲ್ಲಿ ಯುಕ್ತನಾದವನು ಸ ಯುಕ್ತಃ ಮತ್ತು ಎಲ್ಲಾ ರೀತಿಯ ಕರ್ಮಗಳನ್ನು ಕೃತ್ಸ್ನಕರ್ಮಕೃತ್ ಮಾಡುತ್ತಿದ್ದರೂ ಸಹ ಬಂಧಿತನಾಗುವುದಿಲ್ಲ. ಈ ಶ್ಲೋಕವು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಅತ್ಯಂತ ಗಹನವಾದ ಮತ್ತು ಪ್ರಮುಖ ಶ್ಲೋಕಗಳಲ್ಲಿ ಒಂದಾಗಿದೆ. ಹಿಂದಿನ ಶ್ಲೋಕದಲ್ಲಿ 4.17 ಕರ್ಮದ ಗತಿಯು ಎಷ್ಟು ಸಂಕೀರ್ಣವಾಗಿದೆ ಎಂಬುದನ್ನು ಹೇಳಿದ ನಂತರ ಇಲ್ಲಿ ಕೃಷ್ಣನು ಕರ್ಮ ಮತ್ತು ಅಕರ್ಮದ ಸೂಕ್ಷ್ಮ ಸತ್ಯವನ್ನು ಗ್ರಹಿಸುವವನ ಲಕ್ಷಣಗಳನ್ನು ವಿವರಿಸುತ್ತಾನೆ. ಇದು KarmaYoga ದ ಪರಮ ರಹಸ್ಯವನ್ನು ಅನಾವರಣಗೊಳಿಸುತ್ತದೆ. ವಿವರವಾದ ವಿವರಣೆ. 1. ಕರ್ಮಣ್ಯಕರ್ಮ ಯಃ ಪಶ್ಯೇತ್, ಕ್ರಿಯೆಯಲ್ಲಿ ನಿಷ್ಕ್ರಿಯತೆಯನ್ನು ಯಾರು ನೋಡುತ್ತಾನೋ. ಇಲ್ಲಿ ಕ್ರಿಯೆಯಲ್ಲಿ ನಿಷ್ಕ್ರಿಯತೆ ಎಂದರೆ ಒಬ್ಬ ವ್ಯಕ್ತಿ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಕರ್ಮಗಳನ್ನು ಮಾಡುತ್ತಿದ್ದರೂ ಸಹ ಆ ಕರ್ಮಗಳ ಫಲದಲ್ಲಿ ಆಸಕ್ತಿಯಿಲ್ಲದೆ ನಿರ್ಲಿಪ್ತನಾಗಿ ಕಾರ್ಯನಿರ್ವಹಿಸುವುದು. ಉದಾಹರಣೆಗೆ, ಒಬ್ಬ ನಟನು ನಾಟಕದಲ್ಲಿ ರಾಜನ ಪಾತ್ರವನ್ನು ನಿರ್ವಹಿಸುತ್ತಾನೆ, ಆದರೆ ಅವನು ನಿಜವಾಗಿಯೂ ರಾಜನಲ್ಲ ಎಂದು ತಿಳಿದಿರುತ್ತಾನೆ. ಅವನು ಪಾತ್ರವನ್ನು ನಿಷ್ಠೆಯಿಂದ ನಿರ್ವಹಿಸಿದರೂ ಅದರ ಫಲಕ್ಕೆ ಅಂಟಿಕೊಳ್ಳುವುದಿಲ್ಲ. ಒಬ್ಬ ಕರ್ಮಯೋಗಿ ತನ್ನ ಕರ್ತವ್ಯಗಳನ್ನು, ಉದಾ ಯುದ್ಧ ಮಾಡುವುದು, ವ್ಯಾಪಾರ ಮಾಡುವುದು, ನಿರ್ವಹಿಸುತ್ತಾನೆ, ಆದರೆ ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರವಿಲ್ಲದೆ ಮತ್ತು ನನಗೆ ಈ ಫಲ ಬೇಕು ಎಂಬ ಆಸಕ್ತಿ ಇಲ್ಲದೆ. ಅವನು ಕೇವಲ ಒಂದು ಸಾಧನವಾಗಿ ಪರಮಾತ್ಮನ ಇಚ್ಛೆಯಂತೆ ಕಾರ್ಯನಿರ್ವಹಿಸುತ್ತಾನೆ. ಅವನು ಕರ್ಮ ಮಾಡುತ್ತಿದ್ದರೂ ಕರ್ಮಬಂಧನದಿಂದ ಮುಕ್ತನಾಗಿರುತ್ತಾನೆ. ಅದು ನಿಷ್ಕ್ರಿಯತೆಗೆ ಸಮ. ಇದು ನಿಷ್ಕಾಮ ಕರ್ಮದ ಸಾರ. 2. ಅಕರ್ಮಣಿ ಚ ಕರ್ಮ ಯಃ, ಮತ್ತು ನಿಷ್ಕ್ರಿಯತೆಯಲ್ಲಿ ಕ್ರಿಯೆಯನ್ನು ಯಾರು ನೋಡುತ್ತಾನೋ. ಇಲ್ಲಿ ನಿಷ್ಕ್ರಿಯತೆಯಲ್ಲಿ ಕ್ರಿಯೆ ಎಂದರೆ ಒಬ್ಬ ವ್ಯಕ್ತಿ ದೈಹಿಕವಾಗಿ ಯಾವುದೇ ಕಾರ್ಯವನ್ನು ಮಾಡುತ್ತಿಲ್ಲವೆಂದು ಕಂಡರೂ ಆಂತರಿಕವಾಗಿ ಅವನ ಮನಸ್ಸು ಅಥವಾ ಬುದ್ಧಿಯು ಯಾವುದೋ ಕ್ರಿಯೆಯಲ್ಲಿ ತೊಡಗಿರಬಹುದು, ಅಥವಾ ಅವನ ಅಕರ್ಮದ ಹಿಂದೆಯೂ ಒಂದು ಕರ್ಮದ ಪ್ರೇರಣೆ ಇರಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಯಾವುದೇ ಕೆಲಸ ಮಾಡದೆ ಸುಮ್ಮನೆ ಕುಳಿತಿದ್ದರೂ ಅವನ ಮನಸ್ಸಿನಲ್ಲಿ ನಿರಂತರವಾಗಿ ಆಲೋಚನೆಗಳು, ಆಸೆಗಳು ಅಥವಾ ಯೋಜನೆಗಳು ನಡೆಯುತ್ತಿರುತ್ತವೆ. ಇವು ಕೂಡ ಮಾನಸಿಕ ಕರ್ಮಗಳೇ. ಕೆಲವರು ಕರ್ಮದಿಂದ ಸಂಪೂರ್ಣವಾಗಿ ನಿವೃತ್ತರಾಗಲು ಬಯಸುತ್ತಾರೆ, ಆದರೆ ಅವರ ಹಿಂದಿನ ಕರ್ಮಗಳ ಸಂಸ್ಕರಿಸುವ ಪ್ರಕ್ರಿಯೆ ಇನ್ನೂ ಮುಂದುವರಿದಿರಬಹುದು. ಒಬ್ಬ ವಿರಾಗಿಯಾದವನು ಬಾಹ್ಯವಾಗಿ ಯಾವುದೇ ಕಾರ್ಯದಲ್ಲಿ ತೊಡಗಿಲ್ಲದಿದ್ದರೂ ಆಂತರಿಕವಾಗಿ ಅವನು ಧ್ಯಾನ, ಆತ್ಮಚಿಂತನೆ ಅಥವಾ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಸಕ್ರಿಯವಾಗಿ ತೊಡಗಿರಬಹುದು. ಇವು ಅತೀಂದ್ರಿಯ ಕರ್ಮಗಳು. ಮತ್ತೊಂದು ದೃಷ್ಟಿಕೋನದಿಂದ, ಪರಮಾತ್ಮನು ಯಾವುದೇ ಕ್ರಿಯೆಯಲ್ಲಿ ತೊಡಗಿಲ್ಲದಿದ್ದರೂ ಅವನ ಇಚ್ಛೆಯಿಂದಲೇ ಇಡೀ ಸೃಷ್ಟಿ ನಡೆಯುತ್ತದೆ. ಅವನ ನಿಷ್ಕ್ರಿಯತೆಯೇ ಸಕಲ ಕ್ರಿಯೆಗಳಿಗೆ ಮೂಲ.
3. ಸ ಬುದ್ಧಿಮಾನ್ ಮನುಷ್ಯೇಷು, ಅವನು ಮನುಷ್ಯರಲ್ಲಿ ಬುದ್ಧಿವಂತನು. ಬುದ್ಧಿಮಾನ್ ಎಂದರೆ ಅತಿ ಹೆಚ್ಚು ಜ್ಞಾನಿ, ವಿವೇಕಿ. ಕೇವಲ ಶಾಸ್ತ್ರಗಳನ್ನು ತಿಳಿದುಕೊಂಡವನು ಅಥವಾ ಲೌಕಿಕ ಜ್ಞಾನವುಳ್ಳವನು ಬುದ್ಧಿವಂತನಲ್ಲ. ಯಾರು ಕರ್ಮ ಮತ್ತು ಅಕರ್ಮಗಳ ಈ ಸೂಕ್ಷ್ಮ ರಹಸ್ಯವನ್ನು ಅರಿತುಕೊಳ್ಳುತ್ತಾನೋ ಅವನು ನಿಜವಾದ ಅರ್ಥದಲ್ಲಿ ಬುದ್ಧಿವಂತನು. ಅವನು ಜೀವನದ ಸತ್ಯವನ್ನು ಗ್ರಹಿಸಿದವನು. 4. ಸಯುಕ್ತಃ ಕೃತ್ಸ್ನಕರ್ಮಕೃತ್, ಅವನು ಯೋಗದಲ್ಲಿ ಯುಕ್ತನಾದವನು, ಎಲ್ಲಾ ರೀತಿಯ ಕಾರ್ಯಗಳನ್ನು ಮಾಡುತ್ತಿದ್ದರೂ. ಸ ಯುಕ್ತಃ, ಯುಕ್ತ ಎಂದರೆ ಯೋಗದಲ್ಲಿ ನೆಲೆಸಿದವನು, ಆಧ್ಯಾತ್ಮಿಕವಾಗಿ ಸಂಪರ್ಕಗೊಂಡವನು ಅಥವಾ ಸಮತೋಲಿತನಾದವನು. ಅಂತಹವನು ತನ್ನ ಎಲ್ಲಾ ಕ್ರಿಯೆಗಳನ್ನು ಯೋಗದ ದೃಷ್ಟಿಕೋನದಿಂದ ಮಾಡುತ್ತಾನೆ. ಕೃತ್ಸ್ನ ಕರ್ಮಕೃತ್, ಕೃತ್ಸ್ನ ಎಂದರೆ ಎಲ್ಲ, ಸಂಪೂರ್ಣ, ಕರ್ಮಕೃತ್ ಎಂದರೆ ಕರ್ಮಗಳನ್ನು ಮಾಡುವವನು. ಅಂತಹ ವ್ಯಕ್ತಿಯು ಜೀವನದ ಯಾವುದೇ ಕರ್ಮವನ್ನು ಮಾಡಿದರೂ, ಅದು ಲೌಕಿಕವಾಗಿ ಮಹತ್ವದ್ದಾಗಿರಲಿ ಅಥವಾ ಸಾಮಾನ್ಯದ್ದಾಗಿರಲಿ, ಅವನು ಆ ಕರ್ಮಗಳ ಬಂಧನಕ್ಕೆ ಒಳಪಡುವುದಿಲ್ಲ. ಅವನು ಹೊರಗಿನಿಂದ ಕರ್ಮ ಮಾಡುತ್ತಿದ್ದರೂ ಆಂತರಿಕವಾಗಿ ನಿರ್ಲಿಪ್ತನಾಗಿರುವುದರಿಂದ ಅವನು ಕರ್ಮಬಂಧನದಿಂದ ಮುಕ್ತನಾಗಿರುತ್ತಾನೆ. ಈ ಶ್ಲೋಕದ ಮಹತ್ವ: KarmaYoga ದ ಪರಮಸಾರ. ಇದು KarmaYoga ದ ಕೇಂದ್ರಬಿಂದು. ಕರ್ಮದಿಂದ ದೂರವಿರುವುದು ನಿಜವಾದ ಮುಕ್ತಿಯಲ್ಲ, ಬದಲಿಗೆ ಕರ್ಮವನ್ನು ಸರಿಯಾದ ಭಾವನೆಯಿಂದ, ಫಲದ ಆಸಕ್ತಿ ಇಲ್ಲದೆ ಮಾಡುವುದೇ ನಿಜವಾದ ಮೋಕ್ಷಕ್ಕೆ ದಾರಿ. ಜ್ಞಾನ ಮತ್ತು ಕ್ರಿಯೆಯ ಸಮನ್ವಯ. ಈ ಶ್ಲೋಕವು ಜ್ಞಾನ, ಕರ್ಮದ ನಿಜ ಸ್ವರೂಪವನ್ನು ಅರಿಯುವುದು, ಮತ್ತು ಕ್ರಿಯೆ, ನಿಷ್ಕಾಮ ಕರ್ಮ, ಇವುಗಳ ಅವಿಭಾಜ್ಯ ಸಂಬಂಧವನ್ನು ತೋರಿಸುತ್ತದೆ. ಕೇವಲ ಜ್ಞಾನವು ಅಹಂಕಾರಕ್ಕೆ ದಾರಿ ಮಾಡಿಕೊಡಬಹುದು ಮತ್ತು ಕೇವಲ ಕ್ರಿಯೆಯು ಬಂಧನಕ್ಕೆ ಕಾರಣವಾಗಬಹುದು. ಮಿಥ್ಯಾಚಾರದ ಖಂಡನೆ. ಹೊರಗಿನಿಂದ ಕರ್ಮತ್ಯಾಗಿಗಳಂತೆ ಕಂಡರೂ ಮನಸ್ಸಿನಲ್ಲಿ ಆಸೆಗಳನ್ನು ಹೊಂದಿರುವವರನ್ನು ಇದು ಬುದ್ಧಿವಂತರೆಂದು ಪರಿಗಣಿಸುವುದಿಲ್ಲ. ನಿಜವಾದ ನಿಷ್ಕ್ರಿಯತೆ ಆಂತರಿಕವಾಗಿರಬೇಕು. ಪರಮಬುದ್ಧಿವಂತಿಕೆ. ಲೋಕದಲ್ಲಿ ಕರ್ಮ ಮತ್ತು ಅದರ ಪರಿಣಾಮಗಳ ಬಗ್ಗೆ ಇರುವ ಗೊಂದಲವನ್ನು ಮೀರಿ, ದೈಹಿಕ ಕ್ರಿಯೆಗಳ ಹೊರತಾಗಿಯೂ ಆಂತರಿಕ ನಿರ್ಲಿಪ್ತತೆಯನ್ನು ಸಾಧಿಸಿದವನೇ ನಿಜವಾದ ಬುದ್ಧಿವಂತ. ಸಂಕ್ಷಿಪ್ತವಾಗಿ, 18ನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಕ್ರಿಯೆಯಲ್ಲಿ ನಿಷ್ಕ್ರಿಯತೆಯನ್ನು, ಫಲದ ಆಸೆಯಿಲ್ಲದೆ ಕರ್ಮ ಮಾಡುವುದು, ಮತ್ತು ನಿಷ್ಕ್ರಿಯತೆಯಲ್ಲಿ ಕ್ರಿಯೆಯನ್ನು, ದೈಹಿಕ ನಿಷ್ಕ್ರಿಯತೆಯ ಹೊರತಾಗಿಯೂ ಮಾನಸಿಕವಾಗಿ ಕರ್ಮದಲ್ಲಿ ತೊಡಗುವುದು, ಅರಿಯುವವನೇ ನಿಜವಾದ ಬುದ್ಧಿವಂತನು ಎಂದು ಸಾರುತ್ತಾನೆ. ಅಂತಹವನು ಎಷ್ಟೇ ಕರ್ಮಗಳನ್ನು ಮಾಡಿದರೂ ಯೋಗದಲ್ಲಿ ನೆಲೆಸಿರುತ್ತಾನೆ ಮತ್ತು ಕರ್ಮಬಂಧನದಿಂದ ಮುಕ್ತನಾಗಿರುತ್ತಾನೆ. ಇದು KarmaYoga ದ ಅತ್ಯಂತ ಆಳವಾದ ತತ್ವವನ್ನು ಅನಾವರಣಗೊಳಿಸುತ್ತದೆ. ಜ್ಞಾನಾಗ್ನಿಯಿಂದ ಕರ್ಮಗಳನ್ನು ದಹಿಸುವ ಪಂಡಿತ. ಶ್ಲೋಕ: ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿದಗ್ಧ ಕರ್ಮಾಣಂ ತಮಾಹುಃ ಪಂಡಿತಂ ಬುಧಾಃ. 19. ಅರ್ಥ: ಯಾರ ಎಲ್ಲಾ ಪ್ರಯತ್ನಗಳು, ಆರಂಭಗಳು, ಯಸ್ಯ ಸರ್ವೇ ಸಮಾರಂಭಾಃ ಆಸೆ ಮತ್ತು ಸಂಕಲ್ಪಗಳಿಂದ ಕಾಮಸಂಕಲ್ಪ ರಹಿತವಾಗಿವೆಯೋ ವರ್ಜಿತಾಃ ಮತ್ತು ಯಾರ ಕರ್ಮಗಳು ಕರ್ಮಾಣಂ ಜ್ಞಾನವೆಂಬ ಅಗ್ನಿಯಿಂದ ಜ್ಞಾನಾಗ್ನಿ ದಹಿಸಲ್ಪಟ್ಟಿವೆಯೋ ದಗ್ಧ ಅಂತಹವನನ್ನು ಬುದ್ಧಿವಂತರು ಬುಧಾಃ ಪಂಡಿತ ಜ್ಞಾನಿ ಎಂದು ಕರೆಯುತ್ತಾರೆ. ತಮ್ ಆಹುಹ ಪಂಡಿತಂ. ಈ ಶ್ಲೋಕವು ಹಿಂದಿನ ಶ್ಲೋಕದಲ್ಲಿ 4.18 ವಿವರಿಸಿದ ಕರ್ಮದಲ್ಲಿ ಅಕರ್ಮವನ್ನು ಕಾಣುವ ಬುದ್ಧಿವಂತನ ಲಕ್ಷಣಗಳನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತದೆ. ಇಲ್ಲಿ ಕೃಷ್ಣನು ನಿಜವಾದ ಜ್ಞಾನಿ ಪಂಡಿತ ಯಾರು ಎಂಬುದನ್ನು ವ್ಯಾಖ್ಯಾನಿಸುತ್ತಾನೆ. ಅವನು ತನ್ನ ಕರ್ಮಗಳಿಂದ ಹೇಗೆ ಮುಕ್ತನಾಗಿರುತ್ತಾನೆ ಎಂಬುದನ್ನು ಇದು ತಿಳಿಸುತ್ತದೆ. ವಿವರವಾದ ವಿವರಣೆ. 1. ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ. ಯಾರ ಎಲ್ಲಾ ಪ್ರಯತ್ನಗಳು, ಆರಂಭಗಳು ಆಸೆ ಮತ್ತು ಸಂಕಲ್ಪಗಳಿಂದ ರಹಿತವಾಗಿವೆಯೋ. ಸಮಾರಂಭಾಃ. ಇಲ್ಲಿ ಸಮಾರಂಭಗಳು ಎಂದರೆ ಕೇವಲ ದೊಡ್ಡ ಕಾರ್ಯಕ್ರಮಗಳಲ್ಲ, ಬದಲಿಗೆ ವ್ಯಕ್ತಿಯು ಕೈಗೊಳ್ಳುವ ಎಲ್ಲಾ ರೀತಿಯ ಪ್ರಯತ್ನಗಳು, ಉದ್ಯಮಗಳು, ಕರ್ತವ್ಯಗಳು ಮತ್ತು ಕ್ರಿಯೆಗಳು. ಇದು ಮಾನಸಿಕ, ವಾಚಿಕ ಮತ್ತು ಕಾಯಿಕ ಕರ್ಮಗಳನ್ನು ಒಳಗೊಂಡಿದೆ. ಕಾಮಸಂಕಲ್ಪವರ್ಜಿತಾಃ. ಕಾಮ ಎಂದರೆ ಇಂದ್ರಿಯ ಸುಖದ ಆಸೆ, ಫಲದ ಬಯಕೆ. ಸಂಕಲ್ಪ ಎಂದರೆ ಒಂದು ನಿರ್ದಿಷ್ಟ ಫಲವನ್ನು ಸಾಧಿಸುವ ದೃಢ ಉದ್ದೇಶ ಅಥವಾ ಸಂಕಲ್ಪ. ಈ ಪದಗುಚ್ಛದ ಅರ್ಥವೇನೆಂದರೆ ಅಂತಹ ವ್ಯಕ್ತಿಗಳು ಯಾವುದೇ ಕಾರ್ಯವನ್ನು ಪ್ರಾರಂಭಿಸಿದಾಗಲೂ ಅದರ ಹಿಂದಿನ ಪ್ರೇರಣೆ ವೈಯಕ್ತಿಕ ಆಸೆ, ಲೌಕಿಕ ಲಾಭ ಅಥವಾ ಸ್ವಾರ್ಥಪರ ಸಂಕಲ್ಪದಿಂದ ಮುಕ್ತವಾಗಿರುತ್ತದೆ. ಅವರ ಕರ್ಮಗಳು ಕೇವಲ ಕರ್ತವ್ಯ ಪ್ರಜ್ಞೆಯಿಂದ ಅಥವಾ ಲೋಕಸಂಗ್ರಹಕ್ಕಾಗಿ ಅಥವಾ ಭಗವಂತನ ಪ್ರೀತಿಗಾಗಿ ಇರುತ್ತದೆ. ಅವರು ಫಲದ ಬಗ್ಗೆ ಆಸಕ್ತಿ ಇಲ್ಲದೆ ಕರ್ಮ ಮಾಡುತ್ತಾರೆ. 2. ಜ್ಞಾನಾಗ್ನಿದಗ್ಧ ಕರ್ಮಾಣಂ ಮತ್ತು ಯಾರ ಕರ್ಮಗಳು ಜ್ಞಾನವೆಂಬ ಅಗ್ನಿಯಿಂದ ದಹಿಸಲ್ಪಟ್ಟಿವೆಯೋ. ಜ್ಞಾನಾಗ್ನಿ ಜ್ಞಾನವೆಂಬ ಅಗ್ನಿ. ಇಲ್ಲಿ ಜ್ಞಾನ ಎಂದರೆ ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಆತ್ಮಜ್ಞಾನ, ಪರಮಾತ್ಮ ಜ್ಞಾನ, ಭಗವಂತನ ದಿವ್ಯ ಜನ್ಮ ಮತ್ತು ಕರ್ಮಗಳ ಜ್ಞಾನ ಶ್ಲೋಕ 9, 14 ಮತ್ತು ಕರ್ಮ ಹಾಗೂ ಅಕರ್ಮದ ರಹಸ್ಯದ ಅರಿವು ಶ್ಲೋಕ 18. ದಗ್ಧಕರ್ಮಾಣಂ ದಹಿಸಲ್ಪಟ್ಟ ಕರ್ಮಗಳು. ಅಗ್ನಿಯು ಹೇಗೆ ಎಲ್ಲವನ್ನೂ ಸುಟ್ಟು ಭಸ್ಮ ಮಾಡುತ್ತದೆಯೋ ಹಾಗೆಯೇ ಈ ಜ್ಞಾನವೆಂಬ ಅಗ್ನಿಯು ವ್ಯಕ್ತಿಯ ಕರ್ಮಗಳ ಬಂಧಕ ಶಕ್ತಿಯನ್ನು ಸುಟ್ಟುಬಿಡುತ್ತದೆ. ಇದರರ್ಥ ಆತ ಮಾಡಿದ ಕರ್ಮಗಳು ಇರುವುದಿಲ್ಲ ಎಂದಲ್ಲ, ಬದಲಿಗೆ ಆ ಕರ್ಮಗಳ ಫಲಗಳು ಅವನನ್ನು ಬಂಧಿಸುವುದಿಲ್ಲ. ಕರ್ಮಬಂಧನಕ್ಕೆ ಕಾರಣವೆಂದರೆ ಅಜ್ಞಾನ. ನಾನು ಮಾಡುತ್ತಿದ್ದೇನೆ, ನಾನು ಅನುಭವಿಸುತ್ತಿದ್ದೇನೆ ಎಂಬ ಅಹಂಕಾರ ಮತ್ತು ಕರ್ಮಫಲದ ಮೇಲಿನ ಆಸಕ್ತಿಯೇ ಜೀವಿಗಳನ್ನು ಬಂಧಿಸುತ್ತದೆ. ಜ್ಞಾನವು ಈ ಅಜ್ಞಾನವನ್ನು ನಿವಾರಿಸಿ ವ್ಯಕ್ತಿಯು ಕೇವಲ ಒಂದು ಸಾಧನ, ಕರ್ಮಗಳು ಪ್ರಕೃತಿಯ ಗುಣಗಳಿಂದ ನಡೆಯುತ್ತವೆ ಮತ್ತು ತಾನು ಆತ್ಮ ಎಂಬ ಅರಿವನ್ನು ಮೂಡಿಸುತ್ತದೆ. ಇದರಿಂದ ಕರ್ಮದ ಬೀಜಗಳು ಭಸ್ಮವಾಗಿ ಭವಿಷ್ಯದ ಬಂಧನಗಳು ನಿಂತುಹೋಗುತ್ತವೆ. 3. ತಮಾಹುಹ ಪಂಡಿತಂ ಬುಧಾಹ. ಅಂತಹವನನ್ನು ಬುದ್ಧಿವಂತರು ಪಂಡಿತ ಎಂದು ಕರೆಯುತ್ತಾರೆ. ಬುಧಾಹ ಬುದ್ಧಿವಂತರು, ಆಧ್ಯಾತ್ಮಿಕವಾಗಿ ಪ್ರಬುದ್ಧರಾದವರು, ಸತ್ಯವನ್ನು ಅರಿತವರು. ಪಂಡಿತಂ ಪಂಡಿತ ಎಂದರೆ ಕೇವಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ ವಿದ್ವಾಂಸನಲ್ಲ. ಇಲ್ಲಿ ಪಂಡಿತ ಎಂದರೆ ಕರ್ಮದ ರಹಸ್ಯವನ್ನು ಅರಿತು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಕರ್ಮಬಂಧನದಿಂದ ಮುಕ್ತನಾದ ನಿಜವಾದ ಜ್ಞಾನಿ. ಅಂತಹವನು ತನ್ನ ಎಲ್ಲಾ ಕ್ರಿಯೆಗಳಲ್ಲಿ ನಿರ್ಲಿಪ್ತನಾಗಿರುತ್ತಾನೆ ಮತ್ತು ಜ್ಞಾನದ ಅಗ್ನಿಯಿಂದ ತನ್ನೆಲ್ಲಾ ಕರ್ಮಗಳ ಬಂಧಕ ಶಕ್ತಿಯನ್ನು ಸುಟ್ಟುಹಾಕುತ್ತಾನೆ. ಈ ಶ್ಲೋಕದ ಮಹತ್ವ. ನಿಷ್ಕಾಮ ಕರ್ಮದ ವ್ಯಾಖ್ಯಾನ.
ಇದು ನಿಷ್ಕಾಮ ಕರ್ಮದ ಸಿದ್ಧಾಂತವನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತದೆ. ಕೇವಲ ಫಲವನ್ನು ತ್ಯಜಿಸುವುದಷ್ಟೇ ಅಲ್ಲ, ಕರ್ಮದ ಹಿಂದಿನ ಸಂಕಲ್ಪವನ್ನು ತ್ಯಜಿಸುವುದು ಇಲ್ಲಿ ಮುಖ್ಯ. ಕರ್ಮದಿಂದ ಮುಕ್ತಿ ಹೇಗೆ? ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳನ್ನು ಹೇಗೆ ಮಾಡಿದರೆ ಅವನು ಕರ್ಮಬಂಧನದಿಂದ ಮುಕ್ತನಾಗುತ್ತಾನೆ ಎಂಬುದಕ್ಕೆ ಇದು ಒಂದು ಪ್ರಮುಖ ಸೂತ್ರವನ್ನು ನೀಡುತ್ತದೆ. ಕೇವಲ ಕರ್ಮ ತ್ಯಾಗ ಮಾಡುವುದರಿಂದಲ್ಲ, ಬದಲಿಗೆ ಸರಿಯಾದ ಮನೋಭಾವದಿಂದ ಕರ್ಮ ಮಾಡುವುದರಿಂದ. ಜ್ಞಾನದ ಮಹತ್ವ. ಅಜ್ಞಾನವೇ ಬಂಧನಕ್ಕೆ ಕಾರಣ, ಜ್ಞಾನವೇ ಮುಕ್ತಿಗೆ ಮಾರ್ಗ. ಜ್ಞಾನವು ಅಗ್ನಿಯಂತೆ ಕೆಲಸ ಮಾಡಿ ಕರ್ಮದ ಪ್ರತಿಕ್ರಿಯೆಗಳನ್ನು ನಾಶಪಡಿಸುತ್ತದೆ. ನಿಜವಾದ ಪಂಡಿತನ ಲಕ್ಷಣ. ಲೋಕದಲ್ಲಿ ಅನೇಕರನ್ನು ಪಂಡಿತ ಎಂದು ಕರೆಯಬಹುದು. ಆದರೆ ಭಗವದ್ಗೀತೆಯ ಪ್ರಕಾರ ಆಸೆ ಮತ್ತು ಸಂಕಲ್ಪಗಳಿಲ್ಲದೆ ಕರ್ಮ ಮಾಡುವ, ಜ್ಞಾನದಿಂದ ತನ್ನ ಕರ್ಮಗಳನ್ನು ಶುದ್ಧೀಕರಿಸಿಕೊಂಡವನೇ ನಿಜವಾದ ಪಂಡಿತ. ಅಹಂಕಾರದ ನಿವಾರಣೆ. ಈ ಸ್ಥಿತಿಯು ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರವನ್ನು ನಿವಾರಿಸುತ್ತದೆ. ಕರ್ತೃತ್ವದ ಅಭಿಮಾನವಿಲ್ಲದೆ ಮಾಡಿದ ಕರ್ಮವು ಬಂಧಿಸುವುದಿಲ್ಲ. ಸಂಕ್ಷಿಪ್ತವಾಗಿ, 19ನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಅಂತಹ ವ್ಯಕ್ತಿಯನ್ನು ಪಂಡಿತ, ನಿಜವಾದ ಜ್ಞಾನಿ ಎಂದು ವ್ಯಾಖ್ಯಾನಿಸುತ್ತಾನೆ. ಅವನು ತನ್ನ ಎಲ್ಲಾ ಕಾರ್ಯಗಳನ್ನು ಯಾವುದೇ ಲೌಕಿಕ ಫಲದ ಆಸೆ ಅಥವಾ ವೈಯಕ್ತಿಕ ಸಂಕಲ್ಪವಿಲ್ಲದೆ ಮಾಡುತ್ತಾನೆ ಮತ್ತು ಅವನ ಎಲ್ಲಾ ಕರ್ಮಗಳು ಆತ್ಮಜ್ಞಾನವೆಂಬ ಅಗ್ನಿಯಿಂದ ದಹಿಸಲ್ಪಟ್ಟಿರುತ್ತವೆ, ಇದರಿಂದಾಗಿ ಅವು ಅವನನ್ನು ಬಂಧಿಸುವುದಿಲ್ಲ. ಇದು KarmaYoga ದ ಮೂಲಕ ಮೋಕ್ಷವನ್ನು ಸಾಧಿಸುವ ಮಾರ್ಗದ ಪ್ರಮುಖ ವಿವರಣೆಯಾಗಿದೆ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.